Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಗಂಗಾ ತಾಯಿಯ ಕಲ್ಯಾಣ ಮಂಟಪಕ್ಕೆ ಹೊಸ ಕಟ್ಟಡ ನಿರ್ಮಾಣಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ತೆರಳಿದ ಅವರು ಮೇಲೂರಿನ ಗ್ರಾಮ ದೇವತೆ ಗಂಗಾತಾಯಿ ದೇವಾಲಯ ಹಾಗೂ ಚನ್ನಕೇಶವ ಸ್ವಾಮಿ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ನೂತನ ಎರಡಂತಸ್ತಿನ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಮಂದಿ ಮುಖಂಡರು, ಸಾರ್ವಜನಿಕರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ರಾಜ್ಯದಲ್ಲಿನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಹಿಂದುಳಿದಿರುವ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಕಾರ ನೀಡಬೇಕು. ರಸ್ತೆಗಳು, ಶಾಲೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು. ನೀವು ಇದೇ ಕ್ಷೇತ್ರಕ್ಕೆ ಸೇರಿದವರಾಗಿದ್ದು ನಿಮ್ಮ ನೆನಪು ಇಲ್ಲಿ ಇರಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಕ್ಷೇತ್ರವು ಮೀಸಲು ಕ್ಷೇತ್ರವಾಗುವಂತಹ ಸಾಧ್ಯತೆಗಳು ದಟ್ಟವಾಗಿ ಇರುವುದರಿಂದ ಅದನ್ನ ಗಮನದಲ್ಲಿ ಇಟ್ಟುಕೊಂಡು ಕ್ಷೇತ್ರದ ಏಳಿಗೆಗಾಗಿ ಆದ್ಯತೆ ನೀಡಬೇಕು. ನೀವು ಓದಿರುವ ಶಾಲೆಯ ನವೀಕರಣಕ್ಕೆ ಅನುದಾನ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪ ಅವರು, ನಾನು ಹುಟ್ಟಿ ಬೆಳೆದ ಊರಿನಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇರುವ ಮೇಲೂರಿನಲ್ಲಿ ನಾನು ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ್ದೇನೆ ಎಂದು ನೆನಪಿಸಿಕೊಂಡ ಅವರು, ಶಿಕ್ಷಣ ಕಲಿಸಿದ ಗುರುಗಳು ಹಾಗೂ ಸಹಕರಿಸಿದ ಎಲ್ಲ ಹಿರಿಯ ಮುಖಂಡರನ್ನ ನೆನಪಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ R A Umesh, K S Manjunath, P D O K V Sharada, ಮುಖಂಡರಾದ J G Gowda, Ramakrishnappa, H T Prabhu, M J Srinivas, B C Venkateshappa, Karagappa, G M Shivananda, G M Nagaraj, Ramanjanappa, V Kempaiah, Manjunath Murthy, Ramprasad, gas Srinivas, Mahesh, Dinnur Venkatesh, Somattanahalli Manjunath, H M Narayanaswamy, ಕದಂಬದ Kambadahalli Srinivas, K M Ravichandra, Krishnappa ಮುಂತಾದವರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ. ತೆಲುಗು ನಟ ರಾಮ್ ಚರಣ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಣೆ ಮಾಡಿ ನಂತರ ಅನಾಥಾಶ್ರಮದಲ್ಲಿ ಅನ್ನದಾನವನ್ನ ಮಾಡಲಾಯಿತು. Mega power star Ram Charan ಹುಟ್ಟುಹಬ್ಬದ ಪ್ರಯುಕ್ತ Chikkaballapur ನಗರದ ತಾಯಿ ಮಕ್ಕಳ ಹಾಸ್ಪಿಟಲ್ ಆವರಣದಲ್ಲಿ ಇರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಿಸಿ ಕೇಕ್ ಕತ್ತರಿಸಿ ಹಾಸ್ಪಿಟಲ್ನಲ್ಲಿ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲು ನೀಡುವ ಮೂಲಕ mega power star Ram Charan Tej ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ Chikkaballapur ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರಮೇಶ್ ನೇತೃತ್ವದಲ್ಲಿ ಆಚರಿಸಲಾಯಿತು. ಆಂಧ್ರ ಪ್ರದೇಶದಲ್ಲಿ ಖ್ಯಾತ ನಟ ಎಂದು ಹೆಸರು ಮಾಡಿದ ಮೆಗಾಸ್ಟಾರ್ ಚಿರಂಜೀವಿ ಅವರ ಪುತ್ರರಾದ Mega power star Ram Charan Tej ಅನೇಕ ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರುವ ಇವರು ಕರ್ನಾಟಕ, ತಮಿಳುನಾಡು ಇನ್ನಿತರೆ ದೇಶಗಳಲ್ಲಿ ಅಭಿಮಾನಿಗಳನ್ನ ಹೊಂದಿರುವ mega power star Ram Charan Tej ಮೊದಲನೇ ಚಿರುತಾ ಮೂವಿಯಲ್ಲಿ ತೆರೆ ಮೇಲೆ ಬಂದು ಅನೇಕ ಸಿನಿಮಾಗಳನ್ನ ಮಾಡಿ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರಮೇಶ್ ಮಾತನಾಡಿ, ಚಿರಂಜೀವಿ ಅವರ ಸಮಾಜ ಸೇವೆ ಗುರುತಿಸಿ ನಾವು ಅವರ ಅಭಿಮಾನಿಗಳಾಗಿದ್ದೇವೆ. ಅವರು ಮಾಡುವ ರಕ್ತದಾನ ಮತ್ತು ನೇತ್ರದಾನ ಮಾಡುವ ಮುಖಾಂತರ ಅನೇಕ ಜನರಿಗೆ ಜೀವ ಉಳಿಸುವ ಕೆಲಸ ಮಾಡುತ್ತಿದ್ದಾರೆ. ತಂದೆಗೆ ತಕ್ಕ ಮಗನಾಗಿ mega power star Ram Charan Tej ಅವರು ಸಹ ಸಮಾಜ ಸೇವೆಯಲ್ಲಿ ತೊಡಗಿ ಇರುವುದನ್ನ ಸಂತೋಷದ ವಿಷಯ ಎಂದು ನಮಗೆ ಅನಿಸಿದೆ ಎಂದು ಹೇಳಿದ್ದಾರೆ. ಕೃಷಿಯಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತಿದ್ದು, ಎಲ್ಲ ರೈತರು ಒಗ್ಗೂಡಿ ಸಂಘಟನಾತ್ಮಕವಾಗಿ ಹೋರಾಡಬೇಕು ಮತ್ತು ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಖಂಡಿಸಿ ಅದರ ವಿರುದ್ಧ ಹೋರಾಟ ಮಾಡಬೇಕು ಎಂದು ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಂಚಾಲಕರು ಆದಂತಹ ಪಿ ಮಂಜುನಾಥ್ ರೆಡ್ಡಿ ಅವರು ಹೇಳಿದ್ದಾರೆ. ತಾಲೂಕಿನ ಪಾತಪಾಳ್ಯದಲ್ಲಿ ಗುರುವಾರ ಅಖಿಲ ಕರ್ನಾಟಕ ರೈತ ಸಂಘಟನೆಯ ವತಿಯಿಂದ ರೈತರ ಹೋಬಳಿ ಮಟ್ಟದ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದ ಅವರು, Bagepalli ತಾಲೂಕಿನ ವ್ಯಾಪ್ತಿಯಲ್ಲಿ ಜನರ ಪ್ರಧಾನ ಕಸಬು ಕೃಷಿಯಾಗಿದೆ. ಇಂಥ ಕಸುಬನ್ನ ಈಗಿನ ರೈತರು ಮುಂದುವರಿಸಬೇಕಾಗಿದೆ. ಹತ್ತಾರು ಸಮಸ್ಯೆಗಳು ಎದುರಾಗುತ್ತದೆ. ಬಿಕ್ಕಟ್ಟಿನಲ್ಲಿ ಕೃಷಿ ಕ್ಷೇತ್ರವಿದೆ. ಈಗಿನ ಕಾರ್ಪೊರೇಟ್ ವ್ಯವಸ್ಥೆಯಲ್ಲಿ ಕೃಷಿ ಕ್ಷೇತ್ರ ಬಿಕ್ಕಟ್ಟಿನಲ್ಲಿ ಸಿಲುಕಿದೆ. ಈ ಮೂಲಕ ರೈತನ ಬದುಕು ಅಡಕತ್ತರಿಗೆ ಸಿಕ್ಕಿ ಒದ್ದಾಡುವಂತಾಗಿದೆ. ಏಕೆಂದ್ರೆ ಈ ಹಿಂದೆ ರೈತನದ್ದೇ ಬಿತ್ತನೆ ಬೀಜ, ರೈತನೇ ಸಾವಯವ ಗೊಬ್ಬರವನ್ನ ಹಾಕಿ ಉತ್ತಮ ಬೆಳೆ ತೆಗೆದು ಬಂದ ಲಾಭವನ್ನೆಲ್ಲ ತನ್ನದಾಗಿಸಿಕೊಳ್ಳುತ್ತಿದ್ದನು. ಆದರೆ ಈಗ ಯಾವುದಾದರೂ ರೈತನ ಬಳಿ ಬಿತ್ತನೆ ಬೀಜವಿದೆಯೇ? ಹೋಗಲಿ, ಸರ್ಕಾರಗಳ ಬಳಿ ಬಿತ್ತನೆ ಬೀಜವಿದೆಯೇ ಎಂದ್ರೆ ಅವರ ಬಳಿಯೂ ಇಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರಾದ ರಾಮಕೃಷ್ಣ, ಮುಖಂಡರಾದ ನಿವೃತ್ತ ಪಶುವೈದ್ಯಾಧಿಕಾರಿ doctor Ashwath Narayana Swamy, Sriramanayak, S N Ramareddy, A N Sriramappa, Mustafa, Venkataramareddy, Hemachandra, Babureddy, Ashwathappa, Thippireddy, Venkata Shivareddy ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
సద్యానికి పెట్టుకున్నాం. రాబోయే దినాల్లో దీనికి ఎవరు పంచాయతీ ఎవరు సలహాలు చెప్తా ఉన్నారు, చాలా మంచి మంచి సలహాలు చెప్పిండారు మీరంతా కూడా. ఈ సంఘటన ఎట్లుండాలా అనే దాన్ని ఇప్పుడు జిల్లా ఒక మనం మెంబర్షిప్ చేపించే ముఖాంతరం మెంబర్షిప్ బుక్లు కూడా తెచ్చినాం. ప్రతి గ్రామంలో కూడా ప్రతి ఇంట్లో రైతులతో దానితో మెంబర్లుగా చేయాలి మనం. వాళ్ళు ಯಾವುದೇ పార్టీ ఉండొచ్చు, పార్టీతో పని లేదు, అందరినీ మనం సభ్యులుగా చేయాల. ఒక ఊర్లో ఒక ఘటకం చేయాల. అన్ని గ్రామాల్లో అయిన తర్వాత ఒక పంచాయతీ మట్టం ఒక కమిటీ, హోబళి మట్టంలో ఒక కమిటీ, తాలూకు మట్టంలో ఒక కమిటీ, మళ్ళా జిల్లా మట్టంలో మళ్ళీ. ఇది చాలా అత్యంత ప్రజాసత్తాత్మకంగా డెమోక్రటిక్ విధానంలో దీన్ని సమితిని దాని నాయకుల్ని ముందర రాబోయే దినాల్లో మనం ఐక్య చేయించాల్సి వస్తుంది. దాన్ని మనమే మీరే దాన్ని ఐక్య చేయించాల్సి వస్తుంది. దీని ఎవరో పైన ఇంకా నామినేట్ చేసే వ్యవస్థ మనకు లేదు. ఇది అత్యంత సంవిధానబద్ధంగా దీనికి ఒక సంవిధానము, దీనికి ఒక కార్యక్రమము, సంఘటన విధానాలు అంతా కూడాను మన సంఘటనలో ఉన్నాయి. అవంతా రాబోయే దినాల్లో మీ అందరికీ కూడా ఇస్తాం. ఇట్లా ఈ దీనికి సద్యానికి మనం అంతా నాయకులే, అంతా ఒకటే. ఇంకా అప్పుడే సన్మానం అంటే నేను లైట్గా.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕು ಎಂದು ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ಹೇಳಿದ್ದಾರೆ. ಅರ್ಥಪೂರ್ಣವಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ. Bagepalli ಯಲ್ಲಿ ಅರ್ಥಪೂರ್ಣವಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಗುವುದು ಎಂದು ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ಹೇಳಿದ್ದಾರೆ. ಗುರುವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ್ಮ ದಿನಾಚರಣೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಏಪ್ರಿಲ್ ಐದರಂದು ಹಾಗೂ ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಆವರಣದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಸಮುದಾಯದ ಮುಖಂಡರು ಮಾತನಾಡಿ, ಪಟ್ಟಣದಲ್ಲಿ ನೆನೆಗುದಿಗೆ ಬಿದ್ದಿರುವ ಅಂಬೇಡ್ಕರ್ ಭವನ ಕಾಮಗಾರಿಯನ್ನ ಬೇಗ ಪ್ರಾರಂಭಿಸಬೇಕು ಹಾಗೂ ಎಸ್ಸಿಪಿ ಹಾಗೂ ಪಿಎಸ್ಪಿ ಅನುದಾನ ಪೂರ್ಣ ಪ್ರಮಾಣದಲ್ಲಿ ಬಳಕೆಯಾಗಬೇಕು. ಸರ್ಕಾರಿ ಶಾಲೆ, ಖಾಸಗಿ ಶಾಲೆಗಳಲ್ಲಿ ಕಡ್ಡಾಯವಾಗಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು. ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಜಯಂತಿಯಲ್ಲಿ ಭಾಗವಹಿಸಬೇಕು ಎಂದು ಹೇಳಿದ್ದಾರೆ. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್, ಕಲ್ಯಾಣ ಇಲಾಖೆ ನಿರ್ದೇಶಕ ಶೇಷಾದ್ರಿ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ಬಿಇಒ ಎನ್ ವೆಂಕಟೇಶಪ್ಪ, ಕೃಷಿ ಇಲಾಖೆ ಲಕ್ಷ್ಮಿ ವೆಂಕಟರಾಮ್, ಶಿವಪ್ಪ, ಆರಕ್ಷಕ ನಿರೀಕ್ಷಕ ಪ್ರಶಾಂತ್ ವರ್ಣಿ, ಶಿಕ್ಷಕರಾದ ಈಶ್ವರಪ್ಪ, ಆದಿನಾರಾಯಣ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಒಪ್ಪಿರೋ ಥರ ನಾವು ಅದು ಏನು ಪ್ರೋಟೋಕಾಲ್ ಪ್ರಕಾರ ಏನಿರುತ್ತೆ ಆ ರೀತಿ ನಾವು ಇನ್ವಿಟೇಷನ್ಸ್ನ ನಾವು ಮಾಡ್ತೀವಿ. ಒಂದು ಡ್ರಾಫ್ಟ್ ಕೂಡ ನಾವು ಶೇರ್ ಮಾಡ್ತೀವಿ, ಒಂದ್ಸಲ ತಾವು ನೋಡ್ಬೋದು ಡೇಟ್ಗಿಂತ ಮುಂಚೆ. ನೆಕ್ಸ್ಟ್ ನಾವಿವಾಗ ಈ ಸರ್ ಇನ್ನೇನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಜಾಯಿನ್ ಆಗ್ತಾರೆ. ಸೊ ಅದು ರಥದ ಬಗ್ಗೆ ಮತ್ತೆ ಅಲ್ಲಿಂದ ವೆಹಿಕಲ್ ಅರೇಂಜ್ಮೆಂಟ್ಸು ಪಂಚಾಯತಿಯಿಂದ ಕರೆ ತರೋದು, ಅವರು ಬಂದಾಗ ಅವರಿಗೆ ಡೈರೆಕ್ಟಾಗಿ ನೇರವಾಗಿ ನಾವು ಕೇಳೋಣ ಸರ್. ಮುಖ್ಯ ಭಾಷಣಕಾರರು ಯಾರಿರಬೇಕು ಅಂತ ಅದನ್ನ ನೀವು ಎಲ್ಲರೂ ಒಂದೇ ವಾಯ್ಸ್ನಲ್ಲಿ ನೀವು ಯಾರ್ದ ಹೆಸರು ಕೊಡ್ತೀರಾ it is fine. ಇಲ್ಲ ಅಂತಂದ್ರೆ ನಮ್ಮ ಆಫೀಷಿಯಲಿಂದ ಮಾತಾಡೋರು ಸುಮಾರು ಜನ ಇದ್ದಾರೆ ಇದ್ದಾರೆ ಸೊ ಅದರಲ್ಲಿ ಯಾರು ತುಂಬಾ ಚೆನ್ನಾಗಿ ಮಾತಾಡ್ತಾರೋ ಅವ್ರನ್ನ ನಾವೇನೆ ಇದು ಆಯ್ಕೆ ಮಾಡ್ತೀವಿ.
chelur ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ಕಂದಾಯ ಇಲಾಖೆ ಮತ್ತು ತಾಲೂಕು ಪಂಚಾಯಿತಿ ಅವರ ಸಹಯೋಗದಲ್ಲಿ ಜನಸ್ಪಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಉದ್ಘಾಟಿಸಿ ನಂತರ ಮಾತನಾಡಿದ್ದಾರೆ. ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಜನಸ್ಪಂದನಾ ಕಾರ್ಯಕ್ರಮವನ್ನು ಬಳಸಿಕೊಳ್ಳುವಂತೆ ಶಾಸಕರ ಮನವಿ.
ಸರ್ಕಾರಿ ಅಧಿಕಾರಿಗಳು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಲೋಪವಿದ್ದಲ್ಲಿ ಅಥವಾ ಸರ್ಕಾರಿ ಕೆಲಸಕ್ಕೆ ಮಧ್ಯವರ್ತಿಗಳು ಹಣಕ್ಕಾಗಿ ಬೇಡಿಕೆ ಇಟ್ಟಲ್ಲಿ ನಮ್ಮ ಗಮನಕ್ಕೆ ತಂದರೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಜನರು ತಮ್ಮ ಕೆಲಸ ಮುಗಿಸಿಕೊಳ್ಳಲು ಹಲವು ಬಾರಿ ಕಚೇರಿಗಳಿಗೆ ಭೇಟಿ ನೀಡುವುದನ್ನು ತಪ್ಪಿಸಲು ಶಾಸಕರು ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಡಿಮೆ ಅವಧಿಯಲ್ಲಿ ಇತ್ಯರ್ಥಪಡಿಸಿಕೊಳ್ಳಲಾಗುತ್ತದೆ ಎಂದು ಕಂದಾಯ ನಿರೀಕ್ಷಕ ಎಂಎನ್ ಈಶ್ವರ್ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ Bagepalli ತಹಸೀಲ್ದಾರ್ ವೈ ರವಿ, ತಾಲೂಕು ಪಂಚಾಯಿತಿ ಜಿವಿ ರಮೇಶ್, ಶಿರಸ್ತೇದಾರ್ ಎಸ್ಎಲ್ ಸತೀಶ್, ಆರ್ಐಎಂಎನ್ ಈಶ್ವರ್, ವೈ ವೆಂಕಟೇಶ್, ಜಕ್ಕು ಅಭಿಷೇಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮು ಲಕ್ಷ್ಮಮ್ಮ, ಇನ್ಸ್ಪೆಕ್ಟರ್ ಜನಾರ್ದನ್, ಆಹಾರ ನಿರೀಕ್ಷಕ ಪ್ರಭಾಕರ್, ಎಇ ಪ್ರದೀಪ್, ಸಿಡಿಪಿಒ ರಾಮಚಂದ್ರಪ್ಪ, ಚಾಕವೇಲು ಪಿಡಿಒ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
చెప్తా పని అవుతుంది. కొందరు ఏం చేస్తారు, నేను ఏడ జాతరకు వచ్చింటా, ఏడ ఫంక్షన్కి వచ్చింటా, అడతనే నాకు ఈ పని కావాలంట. నేను ఎవరికి చెప్తాడా, ఎన్నని జ్ఞాపకం పెట్టుకోందు. ఇట్లా ఒక అర్జీ రాసుకొచ్చి నా దగ్గర ఇచ్చింటే నేను పెట్టుకోండి, అప్పుడప్పుడు చూసేదాన్ని, పాపం ఇట్లా ఆయమ్మ నాకు ఈ పని చెప్పిన శేషుల్లో అంట చేపించే పని నాకు ఈజీ అవుతుంది. దానికి దయచేసి ఇట్లా జనస్పందనలకి మీరు ఎక్కువ ఇంకా జనం రావాలా, కష్టం ఉండే వాళ్ళు మాత్రము, పని లేని వాళ్ళు ఏమొచ్చి అక్కర్లా, వాళ్ళకి ఎవరు కష్టం ఉంది వాళ్ళు వచ్చి ఈడ మాకి మా అధికారులు ముందు చెప్తే ఖండితంగా అది కానూను ప్రకారం ఉంటే విత్ ఇన్ నెల లోపలనే మీ పని చేపిస్తారు.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.